Hey everyone, you're watching News Insights.
Pooja, Prithvi, Gokul, Navyashree, Madhu.
ಯಾವ PUCನ SLC?
ಸುಮಾರು 550 ಜನ ಮಕ್ಕಳಿಗೆ ಪ್ರತಿ ಪುರಸ್ಕಾರ ಆಗಿದೆ. ಇದು ಸಿ ನಂಜಪ್ಪ ಅವರು ರಾಜ್ಯ ಅಧ್ಯಕ್ಷರಾಗಿದ್ದಾರೆ, ಬಿ ಪ್ರಕಾಶ್ ಅವರು ಕೂಡ ಸೆಕ್ರೆಟರಿ ಆಗಿದ್ದಾರೆ. ನಾನು ಕೂಡ ದಿಗಂಬರ್ ಮಡಿವಾಳ ಅಂತೇಳಿ ನಾನು ಬೀದರ್ ಜಿಲ್ಲೆಯಿಂದ ನಗರಸಭೆ ಸದಸ್ಯನಾಗಿದ್ದೇನೆ ಮತ್ತು ರಾಜ್ಯದ ಕೂಡ ಸಂಘಟನೆ ಕಾರ್ಯಾಧ್ಯಕ್ಷ ಆಗಿದ್ದೇನೆ. ಹೀಗಾಗಿ ಒಳ್ಳೆ ರೀತಿಯಿಂದ ಎಲ್ಲ ಬೀದರ್ ನಮ್ಮ ಎಲ್ಲ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಿಂದ ಎಲ್ಲ ಮಕ್ಕಳು, ಹೆಣ್ಣು ಮಕ್ಕಳು ಮತ್ತು ಎಲ್ಲ ಮಕ್ಕಳು PUC ಮತ್ತು 10th 80% ಮತ್ತು 90% ಅಲ್ಲಿ ಒಳ್ಳೆ ರೀತಿಯಿಂದ ಇಲ್ಲಿ ಸನ್ಮಾನವನ್ನು ಆಗಿದೆ. ಅದಕ್ಕಾಗಿ ಒಳ್ಳೆ ರೀತಿಯಿಂದ ಈ ಒಂದು ಶಿಕ್ಷಣ ಭವನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಎಷ್ಟು ಜನಕ್ಕೆ ಇವತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದಾರೆ?
ಆಗಿದೆ.
ಪ್ರತಿ ವರ್ಷ ಮಾಡ್ತೀರಾ ಸರ್ ಈ ಕಾರ್ಯಕ್ರಮ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡಿದ್ದು, ಪ್ರತಿ ವರ್ಷ ಆಗ್ತದೆ. ಶಾಲು ಸನ್ಮಾನ ಮತ್ತು ಒಂದು ಆಮಂತ್ರಣ ಅವರಿಗೆ, ಅವರು 10ಗೆ ಮತ್ತೆ PUCಗೆ ಅವ್ರವ್ರ ದುಡ್ಡು ಒಂದು 1000 2000 ದುಡ್ಡು.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ನಗರ ದಿಗಂಬರ್ ಮಡಿವಾಳ, ನಾನು ನಗರಸಭೆ ಸದಸ್ಯ, ಬೀದರ್ ಜಿಲ್ಲೆ, ರಾಜ್ಯದ ಕೂಡ ನಾನು ಕಾರ್ಯಾಧ್ಯಕ್ಷ ಆಗಿದ್ದೆ.
ಎಲ್ಲ ನಮ್ಮ ಪ್ರತಿನಿಧಿಗಳೆಲ್ಲ, ನಮ್ಮ ಡೈರೆಕ್ಟರ್ಗಳೆಲ್ಲ ಸೇರಿ ಒಂದು ಪ್ರತಿಭಾ ಪುರಸ್ಕಾರನ ಮಾಡಿದ್ದೀರಿ ಪ್ರತಿ ವರ್ಷದಂತೆ. ಈ ವರ್ಷ ವಿಜೃಂಭಣೆಯಿಂದ ಸುಮಾರು 500 ಹೆಚ್ಚು ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀರಿ. ಏನು ನಮಗೆ ಸ್ವಲ್ಪ ಅರಿಬಿರಿ ಆಗಿದೆ, ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇವತ್ತು ನಮ್ಗೆ ಇಷ್ಟು ಜನ ಎಕ್ಸ್ಪೆಕ್ಟ್ ಮಾಡಿಲ್ಲ ನಾವು. ಎಲ್ಲ 1,000 ಜನ ಅಂದ್ಕೊಂಡಿದ್ರಿ, ಇದು 1,500 ಆದ ಮೇಲೆ ಜನಸಂಖ್ಯೆ ಬಂದಿತ್ತು. ನಾವು ಆದ್ರೂ ಮಾಡಿದ್ದೀರಿ. ಈ ನಮ್ಮ ಸಮಾಜಕ್ಕೆ ನಾವು ಸಂದೇಶ ಕೊಡ್ತಾ ಇರೋದು ಏನಂದರೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸನ ಹೆಚ್ಚು ಒತ್ತು ಕೊಟ್ಟು ನೀವು ಮಕ್ಕಳನ್ನ ಓದಿಸಿ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರೋದು ನಾವು. ಅದಕ್ಕೆ ಪ್ರತಿಫಲ ಸಿಕ್ಕಿದೆ ನಮಗೆ. 11 ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಮಗೆ ಅದು ಪ್ರತಿಫಲ ಸಿಕ್ಕಿದೆ. ನಮ್ಮ ಮಕ್ಕಳು 11 ವರ್ಷದಲ್ಲಿ ಈಗ 1.4% ಇದೆ ನಮ್ಮದು ರೇಷಿಯೋ ಏನು ವಿದ್ಯಾಭ್ಯಾಸ ಮಾಡೋದು. ಆವಾಗ ಇದ್ದಿದ್ದು 0.86 ಇತ್ತು. ನಾವು ಅದು ಅಷ್ಟು ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ. ಇನ್ನೂ ಚೆನ್ನಾಗಿ ಓದ್ತಾ ಇದ್ದಾರೆ. ನನಗಂತೂ ಹೆಮ್ಮೆ ಇದೆ. ಮುಂದಿನ ದಿನಗಳಲ್ಲಿ ನಮ್ಮವರು ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವೂ ಸ್ಪಾಟ್ ಬೇಸ್ ಮಾಡ್ತೀವಿ ಅನ್ನೋದಕ್ಕೆ ಇವತ್ತು ಬಂದಿರೋ ಮಕ್ಕಳು ಏನು 99.5, 99.9 ಈ ಥರ ಮಕ್ಕಳೇ ಸಾಕ್ಷಿ. ಅವರೆಲ್ಲ ಓದ್ತಾ ಇದ್ದಾರೆ. ಬಡವ್ರಿಗೆ ಏನು ಓದೋದಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೀನಿ. ನಮ್ಮ ರಾಜ್ಯ ಸಂಘದಿಂದ ಎಲ್ಲ ಅವರು ಸೇರಿ ಅವರು ಸಹಾಯ ಮಾಡ್ತಾ ಇದ್ದೀರಿ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಹೆಚ್ಚು ಓದಿ ಒಳ್ಳೊಳ್ಳೆ ಕೆಲಸಗಳು ಸೇರಿ ನಮ್ಮ ಸಮಾಜದ ಮಕ್ಕಳನ್ನು ಓದಿಸೋದಕ್ಕೆ, ಮೇಲೆ ಎತ್ತೋದಕ್ಕೆ ಎಲ್ಲರೂ ಸಹಾಯ ಮಾಡಬೇಕು ನೀವೆಲ್ಲರೂ.
ನಮ್ಮ ಮಡಿವಾಳರು ಎಲ್ಲ ಸೇರಿ ಮಾಡಬೇಕು ಅಂತ ಈ ಮೂಲಕ ತಮ್ಮನ್ನೆಲ್ಲ ಮಡಿವಾಳರನ್ನು ಕೇಳ್ಕೊಳ್ತೀವಿ.
ಸರ್, ಕನಿಷ್ಠ ಕನಿಷ್ಠ ಎಷ್ಟು ಮಾರ್ಕ್ಸ್ಗೆ ಅಂಕಕ್ಕೆ ನೀವು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀರಾ ಸರ್?
ಕೋಚಿಂಗ್ ಸೆಂಟರ್ ಏನಾದ್ರು ಓಪನ್ ಮಾಡ್ತಾರೆ? SLC 70 out of ಮೇಲೆ ಇದ್ದವ್ರು ಮಾತ್ರ ಕೊಟ್ಟರಿ. PUC 80 ಮೇಲೆ ಕೊಟ್ಟಿರೋದು. ಈಗ ಇಲ್ಲಿ ಮೋಹನ್ ಲಾಲ್ ರಜಕ್ ಅಂತ ಬಂದಿದ್ದಾರೆ. ಅವರು ಕೋಚಿಂಗ್ ಸೆಂಟರ್ ಸ್ಟಾರ್ಟ್ ಮಾಡಿಸ್ತಾ ಇದ್ದೀನಿ. ನಾವು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ನಾವು ಒಂದು ಬೋರ್ಡ್ ಮೀಟಿಂಗ್ ಕರೆದು, ಬೋರ್ಡ್ ಮೀಟಿಂಗಲ್ಲಿ ಅವ್ರನ್ನ ಕರೆಸಿ ಯಾವ ಥರ ಮಾಡಬೇಕು, ಏನು ಅದಕ್ಕೆ ಎಷ್ಟೆಷ್ಟು ಖರ್ಚಾಗುತ್ತೆ ಏನು ಅಂತ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಮೊನ್ನೆ ಮುಖ್ಯಮಂತ್ರಿಗಳನ್ನ ಕರೆಸಿ ಕೋಚಿಂಗ್ ಸೆಂಟರ್ನ ಓಪನ್ ಮಾಡ್ತೀವಿ.
ಸರ್,
ಸರ್, ಮುಖ್ಯ ಅತಿಥಿಗಳು ಯಾರ್ಯಾರು ಬಂದಿದ್ರು ಸರ್ ಇವತ್ತಿನ ಕಾರ್ಯಕ್ರಮಕ್ಕೆ?
ಮುಖ್ಯ ಅತಿಥಿಗಳಲ್ಲಿ ರಾಮಲಿಂಗಾರೆಡ್ಡಿ ಅವ್ರು ಬಂದಿದ್ದರು, HM ರೇವಣ್ಣವ್ರು ಬಂದಿದ್ರು. ನಾವು ಇಬ್ಬರನ್ನೇ ಇನ್ವೈಟ್ ಮಾಡಿದ್ದು. ಬಾಂಬೆಯಿಂದ ಕೃಷ್ಣಕುಮಾರ್ ಕನೋಜಿ ಅಂತ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಬಂದಿದ್ದರು. ಒಂದು ನಾಸಿಕ್ಕಿಂದ ರಾಜೇಂದ್ರ ಹಾರೆ ಅಂತ ಅವರು ಮಹಾದಾನಿಗಳು, ಸ್ಟೇಟ್ ಆಲ್ ಇಂಡಿಯಾ ಕನ್ವೀನರ್ ಅವರು. ಇಡೀ ದೇಶದಲ್ಲಿ ಅವರೆಲ್ಲ ಮಡಿವಾಳರನ್ನು ಒಂದು ಒಟ್ಟುಗೂಡ್ಸೋಕೆ ಓಡಾಡ್ತಾ ಇದ್ದಾರೆ. ಅವ್ರು ಬಂದಿದ್ದರು. ಮತ್ತು ಸ್ವಾಮೀಜಿ ಇವರು ಲಕ್ನೋದಿಂದ ಅಶೋಕ್ ಮಹಾರಾಜ್ ಅಂತ ಹೇಳ್ಬಿಟ್ಟು ನಮಗೇನು ಇಲ್ಲಿ ಸ್ವಾಮೀಜಿಗಳಿದ್ದಾರೋ ಅದೇ ಥರ ಅಲ್ಲಿ UPಯಲ್ಲಿ ಅವರು ಅಶೋಕ್ ಮಹಾರಾಜ್ ಅಂತ ದೊಡ್ಡ ಒಂದು ಆಶ್ರಮ ಇದೆ. ಅಲ್ಲಿ ಮಕ್ಕಳನ್ನೆಲ್ಲ ಓದಿಸಿ ಎಲ್ಲ ಅದು ಮಾಡಿಸ್ತಾ ಇದ್ದಾರೆ. ಮತ್ತು ಅಲ್ಲಿ ನಮಗೇನು UPಯಲ್ಲಿ 5 ಜನ MLA ಇದ್ದಾರೆ, ಒಬ್ಬ ಮಿನಿಸ್ಟ್ರ್ ಇದ್ದಾರೆ. ಪ್ರಯಾಗ್ರಾಜಲ್ಲಿ ನಮ್ಮ ಪ್ರಯಾಗ್ರಾಜ್ ಏನಿದೆ ಅದರಲ್ಲಿ ನಮ್ಮವರೇ MLA minister. ಅದು ನಮಗೆ ಹೆಮ್ಮೆ ವಿಷಯ. ಯಾಕೆಂದರೆ ಅಲ್ಲಿ SC ಇದೆ, ಅದರಿಂದ ಅಲ್ಲಿ ಆ ಥರ ಇದೆ. ನಮ್ಮದು ಇಲ್ಲಿ SC ಆದರೆ ನಾವು ಆ ಥರ ಆಗ್ಬೋದು ಅನ್ನೋದು ಕನಸು ಕಾಣ್ತಾ ಇದ್ದೀರಿ. ನೋಡೋಣ, ದೇವರಿದ್ದಾನೆ, ಮಾಚಿ ದೇವರ ಆಶೀರ್ವಾದ ಇದ್ದರೆ ಮುಂದಿನ ದಿವಸ SC ಆಗ್ತದೆ.
ಹಾಂ,
ಅಧ್ಯಕ್ಷ, ಕಡೆ ಪ್ರಶ್ನೆ, ಸಚಿವರು ಬಂದಿದ್ರು, ಏನು ಮನವಿ ಮೆಮೊರಾಂಡಮ್ ಏನಾರ ಕೊಟ್ರ ಸರ್? ಸಮುದಾಯಕ್ಕೆ ಏನಾದ್ರೂ ಈ ಸರ್ಕಾರದಲ್ಲಿ ಅನುದಾನ ನೀಡಿ ಅಂತ ಏನಾರ ಮನವಿ ಕೊಟ್ರ ಸರ್?
ನಾವೇನು ಈಗ ರಾಮಲಿಂಗಾರೆಡ್ಡಿ ಅವ್ರು ಬಂದಿದ್ದರು, ನಾವೇನು ಕೆಲವು ಬೇಡಿಕೆಗಳು ಹೇಳಿದ್ದೀರಿ. ನಮ್ಮ ಮಡಿವಾಳರು ಹಾಸ್ಪಿಟ್ಲ್ಗಳಲ್ಲಿ ಬಟ್ಟೆ ಒಗಿತಾರೆ, ಬಟ್ಟೆಗಳು ಒಗೆಯೋದನ್ನು ಮಡಿವಾಳರಿಗೆ ಕೊಡಬೇಕು. ಈಗೇನಾಗಿದೆ, ಯಾರೋ ಅಲ್ಲೆಲ್ಲ ಬೇರೆಯವ್ರು ಯಾರೋ ಕರೆಸಿ ಮಾಡ್ತಾರೆ. ಮುಂಚೆ ಎಲ್ಲ ಮಡಿವಾಳರೇ ಒಗಿತಾಯಿದ್ರು. ಮತ್ತು ದೇವಸ್ಥಾನಗಳಲ್ಲಿ ನಾವು ಏನು ನೆಡ್ಮುಡಿಗೆ ಹಾಕೋದು ಆಗಲಿ, ದೇವ್ರನ್ನ ಪಂಜಿಡ್ಕೊಂಡು ಹೋಗೋದಾಗಲಿ ಬೇರೆಯವರೆಲ್ಲ ಮಾಡೋ ಪದ್ಧತಿ ಆಗಿಬಿಟ್ಟಿದೆ. ಅದರಿಂದ ನಮಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀರಿ. ನಿಮ್ಮ ಮನವಿ ಕೊಡಿ ಅಂತ ಹೇಳಿದ್ದಾರೆ, ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಮಡಿವಾಳ ಮಾಚಿದೇವರ ಏನು ಶಿಲಾ ಒಂದು ಮೂರ್ತಿ ಪ್ರತಿಮೆ ಪುತ್ಥಳಿಕೆಯನ್ನು ಮಾಡೋದಕ್ಕೂ ಒಪ್ಕೊಂಡಿದ್ದಾರೆ. ನಾವು ಜಾಗ ಗುರುತು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಆಗ್ತದೆ. ನಮಗೇನು ಎಲ್ಲ ಈ ಕಾರ್ಯಕ್ರಮಗಳು ಅದರಿಂದ ಆಗುತ್ತೆ ಅಂತ ಭರವಸೆ ಇದೆ. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಒಗ್ಗಟ್ಟಾಗಿ ಸೇರಿ ಒಂದೊಂದು ಸಮಾಜ ಕಟ್ಟೋದಕ್ಕೆ ನಾವೆಲ್ಲ ಶ್ರಮಿಸ್ತೀವಿ.
ಕಡೆ ಪ್ರಶ್ನೆ, ಸಮುದಾಯದ ಎಲ್ಲ ರಾಜ್ಯ ಪದಾಧಿಕಾರಿಗಳಿಗೆ ಅತ್ಯಂತ ಯಶಸ್ವಿಗೊಳಿಸಿದರೆ ಯಾರಿಗೆ ಧನ್ಯವಾದ ಹೇಳ್ತೀರಾ ಸರ್?
thank you sir.
ಈಗ ಈ ಪ್ರತಿಭಾ ಪುರಸ್ಕಾರನ ಈಗ ನಾವು ಸ್ವಲ್ಪ ಆರೋಗ್ಯ ಪ್ರಾಬ್ಲಮ್ ಇರೋಕ್ಕೆ ಪ್ರಕಾಶ್ ವಹಿಸಿದ್ದೆ. ಪ್ರಕಾಶ್ ಅವರು ತುಂಬ ಅಚ್ಚುಕಟ್ಟಾಗಿ ಎಲ್ಲನೂ ಮಾಡಿದ್ದಾರೆ. ಎಲ್ಲರೂ ಶಿವಕುಮಾರ್ ಮೇಷ್ಟ್ರು ಮತ್ತು ಪ್ರಭಾಕರು, ದೇವರಾಜ್ ಮಾಸ್ಟ್ರು ಅಂತ ಸುಮಾರು ಜನ. ಅದು ಯಾಕೆಂತಂದರೆ ಇದು ತುಂಬ ಕಷ್ಟದ ಕೆಲಸ. ಯಾಕೆ ನನಗೆ ಗೊತ್ತಿದೆ, ದಿಗಂಬರ್ ಅಂತ ಬಿಟ್ಟು ನೋಡಿ ಇಲ್ಲಿ ಈ ಥರ ದಿಗಂಬರ್ ಅಂತ ಇವರು ಬೀದರ್ ಕಾರ್ಪೊರೇಟ್ರ್ ಅವರು. ಈಗ ನೆಕ್ಸ್ಟು ಅವರು ಅಲ್ಲಿ ಬೀದರಲ್ಲಿ ಅವರು ಅಧ್ಯಕ್ಷರಾಗೋ ಲಕ್ಷಣಗಳು ನೂರೆಂಟು ಕಾಣಿಸ್ತಾ ಇದೆ.
ಸಾಧ್ಯತೆ.
ಈಗ ನಮ್ಗೆ ಇನ್ನೊಂದು ಸಿಹಿ ಸುದ್ದಿ ಏನಂದರೆ, ಚಿತ್ರದುರ್ಗದಲ್ಲಿ ನಗರಸಭೆ ಅಧ್ಯಕ್ಷರಾಗಿ ನಮ್ಮವರೇ ಆಗ್ತಾ ಇದ್ದಾರೆ. ಹೀಗಾಗಿ ಏನೋ ಒಂದೊಂದು ಒಂದೊಂದು ಕಡೆ ಎಲ್ಲ ನಮ್ಮವ್ರು ಬರ್ತಾ ಇರೋದ್ರಿಂದ ನಮಗೆಲ್ಲ ಹೆಮ್ಮೆ ಇದೆ. ಅದರಿಂದ ಎಲ್ಲ ಮಡಿವಾಳರು ಒಗ್ಗಟ್ಟಾಗಿ ಕೆಲಸ ಮಾಡೋದ್ರಿಂದ ಎಲ್ಲರಿಗೂ ಈ ಯಶಸ್ವಿ ಆಗೋದಕ್ಕೆ ಎಲ್ಲ ಕಾರಣಕರ್ತರಾದ ಎಲ್ಲ ನನ್ನ ಮಡಿವಾಳ ಬಂಧುಗಳು, ನಮ್ಮ ಎಲ್ಲ ನಮ್ಮ ಡೈರೆಕ್ಟರ್ಗಳು ಆಗಲಿ ತನ್ನ ಮನ ಧನ ಕೊಟ್ಟು ಎಲ್ಲ ಸಹಾಯ ಮಾಡಿದ್ದಾರೆ. ಎಲ್ಲರಿಗೂ ನಾನು ರಾಜ್ಯ ಸಂಘದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೇನೆ.
Thank you.